ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಾವು ಈ ಒಂದು ಜಯಂತಿಯನ್ನ ಮಾಡಲು ಸದಾ ಸಿದ್ಧರಾಗಿದ್ದೇವೆ. ಮಾನ್ಯ ಶಾಸಕರ ಮಾರ್ಗದರ್ಶನದಲ್ಲಿ ನಡೆದು, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಂದ್ರೆ, ಮಾನ್ಯ ಶಾಸಕರು ಬಂದ ಮೇಲೆ ಅನೇಕ ಜಯಂತಿಗಳನ್ನ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಿದ್ದಾರೆ. ಮತ್ತೆ ವಿಭಿನ್ನವಾಗಿಯೂ ಸಹ ಜಯಂತಿಗಳನ್ನ ಮಾಡಿದ್ದಾರೆ. ಕೆಲವೊಂದು ಉದಾಹರಣೆಗಳು ಹೇಳ್ಬೇಕಾದ್ರೆ, 101 ಅಡಿ ಫ್ಲಾಗ್ ಹಾಸ್ಟಿಂಗ್ ಮಾಡೋದಿರ್ಬೋದು, ನಮ್ಮ ಜಿಲ್ಲೆಯಲ್ಲೇ ಇಲ್ಲ. ಪ್ರಥಮವಾಗಿ ನಮ್ಮ ತಾಲೂಕಲ್ಲಿ ಹೆಮ್ಮೆ ಬರುವ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಧನ್ಯವಾದಗಳು. ಅದೇ ರೀತಿ ಸುಮಾರು 60,000 ವಿದ್ಯಾರ್ಥಿಗಳಿಗೆ ಸಿಹಿ ಹಂಚುವ ಮುಖಾಂತರ ಗಣರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಅದನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡಿಕೊಟ್ಟಿದ್ದಾರೆ. ಮತ್ತೆ ಶಿಕ್ಷಕರ ದಿನಾಚರಣೆ ಇರ್ಬೋದು, ಒಂದು ಮಾದರಿಯಾಗಿ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಈ ಉದಾಹರಣೆ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಮಾನ್ಯ ಶಾಸಕರು ಒಂದು ಜವಾಬ್ದಾರಿಯನ್ನು ತಗೊಂಡ ಮೇಲೆ ಅತ್ಯಂತ ವಿಜೃಂಭಣೆಯಿಂದ, ವಿಶಿಷ್ಟತೆಯಿಂದ ಆಲೋಚನೆಯನ್ನ ಮಾಡಿ ಒಂದು ಯಶಸ್ವಿಗೊಳಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಈಗಾಗಲೇ ಎಲ್ಲ ಅಧಿಕಾರಿ ಮಿತ್ರರಿಗೆ ಈಗಾಗಲೇ ಸಭೆಗಳು ಮಾಡಿದಾಗ ಸಹ ನಿರ್ದೇಶನ ಕೊಟ್ಟಿದ್ದಾರೆ. 4 ಜಯಂತಿಯನ್ನ ಯಾವುದು 224 ಕ್ಷೇತ್ರದಲ್ಲೂ ಸಹ ಮಾಡಿರಬಾರದು, ಆ ತರ ನಾವು ಜಯಂತಿಯನ್ನ ಮಾಡ್ಬೇಕಂತೇಳಿ ಈಗಾಗಲೇ ಸಲಹೆಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಗಣರಾಜ್ಯೋತ್ಸವ, ಡಾಕ್ಟರ್ BR Ambedkar ಅವರ ಜಯಂತಿ, ಮತ್ತೆ ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವನ್ನ ಅದೇ ರೀತಿ ಅಂಬಾರಿಯನ್ನ ಕರೆಸುವ ಮುಖಾಂತರ ಸಹ ಕನ್ನಡ ಜಯಂತಿಯನ್ನ ನೋಡಿದಿರಿ, ಕನ್ನಡ ರಾಜ್ಯೋತ್ಸವನ ನೋಡಿದ್ದೀರಿ. ಒಂದು ಮಾದರಿಯಾಗಿ ಮಾಡಿದಂತಹ ಇತಿಹಾಸ ನಮ್ಮ ಸಾಹೇಬರದು. ಖಂಡಿತ ತಮ್ಮೆಲ್ಲರ ಮನದಾಳ ಮಾತುಗಳೇನಿದಾವೆ ಅದನ್ನು ಎಲ್ಲವೂ ಸಹ ನಾನು ಬರೆದುಕೊಂಡಿದ್ದೇನೆ. ಮಾನ್ಯ ಶಾಸಕರು ಈ ಎಲ್ಲ ಭರವಸೆಗಳನ್ನ ಈಡೇರಿಸ್ತಾರೆ ಅನ್ನೋದು ನನಗೆ ಒಂದು ನಂಬಿಕೆ ಇದೆ. ಖಂಡಿತವಾಗಿಯೂ ಅತ್ಯಂತ ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿಯನ್ನು ಮಾಡೋಣ ಅಂತ ಹೇಳ್ತಾ ಎರಡು ಮಾತಾಡಲು ಅವಕಾಶ ಕೊಡು ತಮ್ಮೆಲ್ಲರಿಗೂ ಒಂದ್ಸರಿ ನಾನು ಮಾತನ್ನು ಮುಗಿಸ್ತೇನೆ.
ಹಾಗೂ ಎಲ್ಲ ಸಮುದಾಯದ ಮುಖಂಡರುಗಳೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಸೊ ನಾವು ಅಂಬೇಡ್ಕರ್ ಜಯಂತಿ ಮತ್ತು ಬಾಬು ಜಗಜೀವನ್ ರಾಮ್ ಜಯಂತಿ ಇವು ಎರಡರ ಒಂದು ಪುಣ್ಯಸ್ಮರಣೆ, ಎರಡರ ಜಯಂತಿಯನ್ನು ಆಚರಣೆ ಮಾಡುವುದರ ಸಲುವಾಗಿ ನಾವೊಂದು ಪೂರ್ವಭಾವಿ ಸಭೆಯನ್ನು ಇವತ್ತು ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಹಮ್ಮಿಕೊಂಡಿರ್ತೀವಿ. ತಾವೆಲ್ಲರೂ ಕೂಡ ಸಮುದಾಯದ ಮುಖಂಡರು ಇಲ್ಲಿ ಸೇರಿ ತಮ್ಮ ಅಮೂಲ್ಯವಾದಂಥ ಸಮಯವನ್ನು ಇಲ್ಲಿ ಕಳೆದು ನೀವು ಬಹಳ ಅತ್ಯುತ್ತಮವಾದಂಥ ಸಲಹೆಗಳನ್ನು ಕೊಟ್ಟಿದ್ದೀರಾ. ನಿಜವಾಗ್ಲೂ ಕೂಡ ಅವೆಲ್ಲವನ್ನು ಕೂಡ ನಾವು ಸ್ವೀಕರಿಸಿದ್ದೀವಿ, ಎಲ್ಲವನ್ನೂ ಕೂಡ ನೋಟ್ ಮಾಡ್ಕೊಂಡಿದ್ದೀವಿ. ಹಂತ ಹಂತವಾಗಿ ನಾವು ಪ್ರತಿಯೊಂದನ್ನು ಕೂಡ ಕ್ರಮ ವಹಿಸ್ತೀವಿ. ಸೊ ಶಾಸಕರು ಕೂಡ ನಮ್ಗೆ ಈಗಾಗಲೇ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಹಂತದಲ್ಲಿ ತಾಲೂಕು ಆಡಳಿತ ವತಿಯಿಂದ ಒಂದು ಕುಂದುಕೊರತೆ ಸಭೆ ಕೂಡ ನಾವು ಮಾಡಬೇಕು ಅಂತ ಈಗಾಗಲೇ ನಾವು ಅದನ್ನ ಡಿಸ್ಕಸ್ ಮಾಡಿದ್ದೀವಿ. ಸುಮಾರು ಮುಖಂಡರುಗಳು ಕೂಡ ನನ್ನ ಹತ್ರ ಬಂದು ಅವರವರ ಒಂದು ಮನವಿಗಳನ್ನ ಕೊಟ್ಟಿದ್ದಾರೆ. ಯಾವುದನ್ನು ಕೂಡ ನಾನು ನಿರ್ಲಕ್ಷ್ಯ ಮಾಡಿಲ್ಲ. ನಾನು ಈಗಾಗಲೇ ಅದಕ್ಕೊಂದು ನೀಲಿ ನಕ್ಷೆಯನ್ನ ನಾನು ಸಿದ್ಧಪಡಿಸ್ಕೊಂಡಿದ್ದೀನಿ. ನೀವು ಹೇಳೋಕ್ಕೂ ಮುಂಚೆನೆ ನಾವೀಗ ಒಂದೊಂದು ಹೋಬಳಿನಲ್ಲಿ ಒಂದೊಂದು ಎರಡೆರಡು ಎಕರೆ ಜಮೀನನ್ನ ಆಶ್ರಯ ಯೋಜನೆ ಅಡಿಯಲ್ಲಿ ಕಾಯ್ದಿರಿಸಿ ಬಡವರಿಗೆ ಮನೆಗಳನ್ನ ಕೊಡೋದಕ್ಕೋಸ್ಕರ ನಾನು EO ಅವರಿಗೆ ಅದನ್ನ ಒಂದು ಕಾಯ್ದಿರಿಸೋದಕ್ಕೆ ನಾವೊಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆಮೇಲೆ ನಿಮ್ಮ ಒಂದು ಸ್ಮಶಾನಗಳು ಏನಂತ SC ST ಸ್ಮಶಾನಗಳು ಎಲ್ಲೆಲ್ಲಿ ಒತ್ತುವರಿಯಾಗಿದೆ ಅದನ್ನು ಕೂಡ ನಾನು ಐಡೆಂಟಿಫೈ ಮಾಡಿದ್ದೀನಿ. ಕೆಲವೊಂದು ಸ್ಮಶಾನಗಳನ್ನ ನಾವು ಈಗಾಗಲೇ ಒತ್ತುವರಿಯನ್ನ ತೆರವುಗೊಳಿಸಿದ್ದೀವಿ. ಅದು ತಮ್ಮ ಮುಖಂಡರುಗಳ ಒಂದು ಮನದಲ್ಲೂ ಕೂಡ ಇದೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ಬೇರೆ ಬೇರೆ ಯಾವ್ಯಾವ ಒಂದು ಒತ್ತುವರಿಗಳಾಗಿದೆ, ತಮ್ಮ ಜಮೀನುಗಳಾಗಿರ್ಬೋದು ಅಥವಾ ಸ್ಮಶಾನಗಳಾಗಿರ್ಬೋದು, ಅದನ್ನು ಕೂಡ ಬಿಡಿಸ್ತಕ್ಕಂಥ ಪ್ರಯತ್ನನ ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಶಾಸಕರ ಒಂದು ಸಹಕಾರದೊಂದಿಗೆ ಒಂದು ಕುಂದುಕೊರತೆ ಸಭೆಯನ್ನ ಕೂಡ ಮಾಡ್ತೀವಿ. ಸೊ ಅದಿರ್ಲಿ, ನಾನು ಈ ಸಮಯದಲ್ಲಿ ಅದನ್ನ ತಮ್ಗೆ ಹೇಳ್ಬೇಕು ಅನಿಸ್ತು, ಹಾಗಾಗಿ ಹೇಳಿದೆ. ಆದ್ರೆ ಈ ಸಭೆಯ ವಿಷಯ ಏನು ಅಂತಂದ್ರೆ, ತಮ್ಮೆಲ್ಲರ ಒಂದು ಸಲಹೆಗಳನ್ನ ನಾವು ಸ್ವೀಕರಿಸಿದ್ದೀವಿ. ಅಂಬೇಡ್ಕರ್ ಅವರು ವಿಶ್ವ ಪ್ರಸಿದ್ಧ ನಾಯಕರು. ಇವತ್ತು ನಮ್ಮ ಜಗತ್ತಿನಲ್ಲಿ ಭಾರತ ಮಿಂಚಬೇಕು ಅಂತಂದ್ರೆ ಅವರ ಒಂದು ಅಮೂಲ್ಯವಾದಂತ ಒಂದು ಸೇವೆ ಸಾಧನೆ ಅಥವಾ ಅಮೋಘವಾದಂಥದ್ದು. ಸೊ ಅಂತ ವಿಶ್ವ ಪ್ರಸಿದ್ಧ ನಾಯಕರನ್ನ ಒಂದು ಜಯಂತಿಯನ್ನ ನಾವು ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸಬೇಕು. ಸೊ ತಮ್ಮೆಲ್ಲರ ಸಹಕಾರದೊಂದಿಗೆ, ಶಾಸಕರ ಒಂದು ಸಹಕಾರದೊಂದಿಗೆ ನಾವು ಆ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಿಸೋಣ ಅಂತ ಹೇಳ್ತಾ ತಮ್ಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ.
ಜನಪ್ರಿಯ ಶಾಸಕರೇ, ಎಲ್ಲ ಅಧಿಕಾರಿ ಸಿಬ್ಬಂದಿಗಳೇ, ಎಲ್ಲ ನಮ್ಮ ನಗರಸಭಾ ಸದಸ್ಯರೇ ಹಾಗೂ ಎಲ್ಲ ದಲಿತ ಪರ ಮುಖಂಡರೇ, ಏನು ನಾವು ಮುಳಬಾಗಿಲು ವ್ಯಾಪ್ತಿಯಲ್ಲಿ ನಾವು ಕಳೆದ 2022ರಲ್ಲಿ ಅದ್ದೂರಿಯಾಗಿ ಒಂದು ಆಚರಣೆ ಮಾಡಿದ್ವಿ ಅಂಬೇಡ್ಕರ್ ಜಯಂತಿನ. ತದನಂತರ 2023 ಮತ್ತು 2024 MLA election, MP election ನೀತಿ ಸಂಹಿತೆ ಜಾರಿಯಲ್ಲಿದ್ದ ಕಾರಣ ನಾವು ಆಚರಣೆ ಮಾಡೋಕ್ಕಾಗಲಿಲ್ಲ. ಬಟ್ ಇವಾಗ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ಜನಪ್ರಿಯ ಶಾಸಕರು ಒಂದು ನಾಡಹಬ್ಬಗಳ ಆಚರಣಾ ವಿಚಾರದಲ್ಲಿ ತುಂಬ ಆಸಕ್ತಿ ವಹಿಸಿ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ನಮಗೆಲ್ಲ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಅದನ್ನು ನಾವು ಈ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿಗೂ ಅಳವಡಿಸಿಕೊಂಡು ಉತ್ತಮ ರೀತಿಯಾಗಿ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಅವ್ರ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.